Welcome to economics classes. ನನ್ನ ಹೆಸರು Siddesh ಚಿಲುಕಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥ B A six semester N E P Indian Public Finance ಭಾರತೀಯ ಸಾರ್ವಜನಿಕ ಹಣಕಾಸು ಅರ್ಥಶಾಸ್ತ್ರದ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೇಳರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನಿಲ್ಲಿ ಬಿಡಿಸಿದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ವಿಭಾಗ ಎಯಲ್ಲಿ ಯಾವುದಾದ್ರೂ ಹತ್ತು ಪ್ರಶ್ನೆಗಳನ್ನು ಉತ್ತರಿಸಿ, ಪ್ರತಿಯೊಂದಕ್ಕೂ ಒಂದು ಅಂಕ ಇರ್ತದೆ. ಇಲ್ಲಿ ಪ್ರತ್ಯಕ್ಷ ತೆರಿಗೆಯನ್ನು ವ್ಯಾಖ್ಯಾನಿಸಿ ಅಂತ ಹೇಳ್ತಾರೆ. ಈ ತೆರಿಗೆ ಯಾರ ಮೇಲೆ ವಿಧಿಸಲಾಗಿರ್ತದೋ ಆ ವ್ಯಕ್ತಿ ತೆರಿಗೆಯನ್ನು ಪಾವತಿಸಿರೋದಕ್ಕೆ ನಾವು ಪ್ರತ್ಯಕ್ಷ ತೆರಿಗೆ ಅಂತ ಕರಿತೀವಿ. ಅದೇ ರೀತಿ ಎರಡನೇದ್ದು ಮೌಲ್ಯವರ್ಧಿತ ತೆರಿಗೆ ಅರ್ಥವನ್ನು ಕೊಡಿರಿ ಅಂತ ಹೇಳ್ತಾರೆ. ಇಲ್ಲಿ ಮೌಲ್ಯವರ್ಧಿತ ತೆರಿಗೆ ಅಂದರೆ ಏನು? ಈ ತೆರಿಗೆಯನ್ನು ವಿವಿಧ ಹಂತಗಳಲ್ಲಿ ಸರಕಿನ ಮೌಲ್ಯದ ಮೇಲೆ ವಿಧಿಸಲಾಗುವುದರಿಂದ ಅದನ್ನು ಮೌಲ್ಯವರ್ಧಿತ ತೆರಿಗೆ ಅಂತ ಕರಿತೀವಿ. ಇನ್ನು ಅದೇ ರೀತಿ ಮೂರನೇದ್ದು, ಭಾರತದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಯಾವಾಗ ಜಾರಿಗೆ ಬಂತು ಅಂತ ಕೇಳ್ತಾರೆ. ಇಲ್ಲಿ ಜುಲೈ ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಭಾರತದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಜಾರಿಗೆ ಬರ್ತದೆ. ಅದೇ ರೀತಿ ನಾಲ್ಕನೇದು, ಸಾರ್ವಜನಿಕ ವೆಚ್ಚ ಎಂದರೇನು? ಇಲ್ಲಿ ಸಾರ್ವಜನಿಕ ವೆಚ್ಚ ಅಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಮತ್ತು ಸ್ಥಳೀಯ ಸರ್ಕಾರಗಳು ಕೈಗೊಳ್ಳುವ ವೆಚ್ಚಕ್ಕೆ ನಾವು ಸಾರ್ವಜನಿಕ ವೆಚ್ಚ ಅಂತ ಕರಿತೀವಿ. ಇನ್ನು ಅದೇ ರೀತಿ ಐದನೇದು, ಎಫ್ ಆರ್ ಬಿ ಎಮ್ಮನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳ್ತಾರೆ. ಎಫ್ ಆರ್ ಎಮ್ನ ವಿಸ್ತರಿಸಿ ಬರೆದಲ್ಲಿ ಹಣಕಾಸಿನ ಜವಾಬ್ದಾರಿ ಮತ್ತು ಬಜೆಟ್ ನಿರ್ವಹಣೆ ಅಂತ ಆಗ್ತದೆ. ಇನ್ನು ನಂತರ ಆಯವ್ಯಯದ ಅರ್ಥವನ್ನು ಹೇಳಿರಿ ಅಂತ ಹೇಳ್ತಾರೆ. ಇಲ್ಲಿ ಆಯವ್ಯಯದ ಅರ್ಥ ಅಂದ್ರೆ ಒಂದು ನಿರ್ದಿಷ್ಟ ಅವಧಿಗಾಗಿ ಸರ್ಕಾರವು ತನ್ನ ಆದಾಯ ಮತ್ತು ವೆಚ್ಚಗಳನ್ನು ಕುರಿತು ತಯಾರಿಸುವ ಒಂದು ಅಂದಾಜು ಪಟ್ಟಿಗೆ ನಾವೇನಂತ ಕರಿತೀವಿ? ಆಯವ್ಯಯ ಅಂತ ಕರಿತೀವಿ. ಇನ್ನು ಅದೇ ರೀತಿ ನಂತರ ಬರ್ತಕ್ಕಂಥದ್ದು ಸಾರ್ವಜನಿಕ ಸಾಲ ಎಂದರೇನು? ಸಾರ್ವಜನಿಕ ಸಾಲ ಅಂದ್ರೆ ಸರ್ಕಾರ ವಿವಿಧ ಮೂಲಗಳಿಂದ ಪಡೆದುಕೊಳ್ಳುವ ಸಾಲಕ್ಕೆ ನಾವು ಸಾರ್ವಜನಿಕ ಸಾಲ ಅಂತ ಕರಿತೀವಿ. ಇನ್ನು ಅದೇ ರೀತಿ ಸಾರ್ವಜನಿಕ ಸಾಲ ಎತ್ತುವಳಿಯ ಯಾವುದಾದ್ರೂ ಎರಡು ಮೂಲಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಇಲ್ಲಿ ಮಾರುಕಟ್ಟೆ ಸಾಲಗಳಾಗಿರ್ಬೋದು, ಸಣ್ಣ ಉಳಿತಾಯಗಳಾಗಿರ್ಬೋದು ಕಂಡು ಬರ್ತದೆ. ಇನ್ನು ವ್ಯಾಟನ್ನು ವಿಸ್ತರಿಸಿ ಅಂತ ಹೇಳ್ತಾರೆ. ಇಲ್ಲಿ ವ್ಯಾಟ್ ಅಂದ್ರೆ ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್, ಮೌಲ್ಯವರ್ಧಿತ ತೆರಿಗೆ ಅಂತ ಕರಿತೀವಿ. ನಂತರ ಬರ್ತಕ್ಕಂಥದ್ದು ಹದಿನಾರನೇ ಹಣಕಾಸು ಆಯೋಗದ ಅವಧಿಯನ್ನು ಬರೆಯಿರಿ ಅಂತ ಹೇಳ್ತಾರೆ. ಹದಿನಾರನೇ ಆಯ ಹಣಕಾಸು ಆಯೋಗದ ಒಂದು ಅವಧಿಯನ್ನು ಇಲ್ಲಿ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಎರಡು ಸಾವಿರದ ಮೂವತ್ತೊಂದರವರೆಗೆ ಕಂಡು ಬರ್ತದೆ. ಇನ್ನು ಕೋಶಿ ನೀತಿ ಎಂದರೇನು ಅಂತ ಕೇಳ್ತಾರೆ. ಇಲ್ಲಿ ಕೋಶಿ ನೀತಿ ಅಂದ್ರೆ ಸಾರ್ವಜನಿಕ ವೆಚ್ಚ, ತೆರಿಗೆ, ಸಾರ್ವಜನಿಕ ವೆಚ್ಚ ಮತ್ತು ಸಾರ್ವಜನಿಕ ಸಾಲ ನಿರ್ವಹಣೆಗೆ ಸಂಬಂಧಿಸಿದ ಸರ್ಕಾರದ ನೀತಿಗೆ ನಾವೇನಂತ ಕರಿತೀವಿ? ಕೋಶಿಯ ನೀತಿ ಅಂತ ಕರಿತೀವಿ. ಇನ್ನು ನಂತರ ಬರ್ತಕ್ಕಂಥದ್ದು ವಿಭಾಗ ಬಿ. ಇಲ್ಲಿ ಕೆಳಗಿನ ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿ ಅಂದ್ರೆ ಪ್ರತಿಯೊಂದಕ್ಕೂ ಐದು ಅಂಕ ಇರ್ತದೆ. ಇಲ್ಲಿ ಟೋಟಲ್ ನಮ್ಗೆ ಸಿಗ್ತಕ್ಕಂಥದ್ದು ಇಪ್ಪತ್ತು ಅಂಕಗಳು. ಅದರಲ್ಲಿ ಫಸ್ಟ್ ಒಂದು ಬರ್ತಕ್ಕಂಥದ್ದು ಪರೋಕ್ಷ ತೆರಿಗೆಯ ಲಕ್ಷಣಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಪರೋಕ್ಷ ತೆರಿಗೆಯ ಲಕ್ಷಣಗಳನ್ನು ತೆಗೆದುಕೊಂಡ್ರೆ ಇದು ಕಡಿಮೆ ಆದಾಯ ವರ್ಗದ ಮೇಲೆ ಸಾಪೇಕ್ಷವಾಗಿ ಅಧಿಕಾರ ಹೊಂದಿರ್ತದೆ, ಅಧಿಕವಾಗಿರ್ತದೆ. ಪ್ರಗತಿಪರವಾಗಿರಲು ವ್ಯಾಪ್ತಿ ಇಲ್ಲದಿರುವಿಕೆ, ನ್ಯಾಯಸಮ್ಮತತೆ ಅಭಾವ ಇರ್ತದೆ, ಉಳಿತಾಯಗಳು ಮತ್ತು ಅನುಭೋಗದ ಮೇಲೆ ದುಷ್ಪರಿಣಾಮ ಬೀರ್ತದೆ. ಇದು ಒಂದನೇದು. ಇನ್ನು ಎರಡನೇದು ಇದ್ರಾಗ ಮೌಲ್ಯವರ್ಧಿತ ತೆರಿಗೆ ಪರವಾಗಿರುವ ವಾದಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಮೌಲ್ಯವರ್ಧಿತ ತೆರಿಗೆ ಪರವಾದಗಳಂದ್ರೆ ಫಸ್ಟ್ ಒನ್ ಕಡಿಮೆ ದರದಲ್ಲಿ ಹೆಚ್ಚಿನ ಸಂಪನ್ಮೂಲ ಕಂಡು ಬರ್ತದೆ, ಇದು ಹೆಚ್ಚು ವ್ಯಾಪಕವಾಗಿರ್ತದೆ, ಇಲ್ಲಿ ಯಾವುದೇ ರೀತಿಯ ತಾರತಮ್ಯ ಇಲ್ಲದಿರುವಿಕೆ, ಸಣ್ಣ ಉದ್ಯಮಿಗಳಿಗೆ ಉತ್ತೇಜನ ಕೊಡ್ತದೆ, ದಕ್ಷತೆಯ ವೃದ್ಧಿ, ಸುಲಭ ನಿರ್ವಹಣೆ, ತೆರಿಗೆಯಿಂದ ತಪ್ಪಿಸಿಕೊಳ್ಳುವುದು ಕೂಡ ಇಲ್ಲಿ ಕಷ್ಟಕರವಾಗಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಮೂರನೇದ್ದು ಭಾರತದಲ್ಲಿ ಸಾರ್ವಜನಿಕ ವೆಚ್ಚದ ವಿಂಗಡಣೆ ಕುರಿತು ಟಿಪ್ಪಣಿ ಬರೀರಿ ಅಂತ ಹೇಳ್ತಾರೆ. ಇದರಲ್ಲಿ ಅಭಿವೃದ್ಧಿ ವೆಚ್ಚ ಅಂತ ಬರ್ತದೆ, ಅಭಿವೃದ್ಧಿಯೇತರ ವೆಚ್ಚ ಅಂತ ಬರ್ತದೆ, ಮತ್ತು ಇದರಾಗ ಯೋಜನಾ ವೆಚ್ಚ, ಯೋಜನೇತರ ವೆಚ್ಚಗಳು ಅಂತ ಕೂಡ ಬರ್ತಾವೆ. ಇನ್ನು ಅದೇ ರೀತಿ ನಾಲ್ಕನೇ ಪ್ರಶ್ನೆ ಅದರಲ್ಲಿ ಸಾರ್ವಜನಿಕ ಸಾಲದ ಅವಶ್ಯಕತೆಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಸಾರ್ವಜನಿಕ ಸಾಲದ ಅವಶ್ಯಕತೆ ಯಾಕೆ ಬೀಳ್ತದಂದ್ರೆ ಆರ್ಥಿಕ ಯೋಜನೆ ಅನುಷ್ಠಾನ ಮಾಡೋಕೆ, ಆರ್ಥಿಕ ಚಟುವಟಿಕೆಗಳ ವಿಸ್ತರಣೆಗೆ, ಮುಗ್ಗಟ್ಟು ಮತ್ತು ನಿರುದ್ಯೋಗ ಸಮಸ್ಯೆಗಳ ನಿವಾರಣೆಗೆ ಬರ್ತದೆ. ನಾಲ್ಕನೇದ್ದು ಸಾರ್ವಜನಿಕ ಇದು ಸಾಮಾಜಿಕ ಮೌಲ್ಯೋತ್ಪಾದಕ ಬಂಡವಾಳದ ನಿರ್ಮಾಣ. ಐದನೇದು ಹೆಚ್ಚುತ್ತಿರುವ ರಕ್ಷಣಾ ವೆಚ್ಚ. ಆರನೇದ್ದು ಪ್ರಾಕೃತಿಕ ವಿಕೋಪಗಳ ನಿರ್ವಹಣೆ. ಏಳನೇದು ಜನಪ್ರಿಯ ಯೋಜನೆಗಳ ಅನುಷ್ಠಾನ. ಎಂಟನೇದು ಹಣದುಬ್ಬರ ನಿಯಂತ್ರಣ ಅಂತ ಬರ್ತದೆ. ಇನ್ನು ಅದೇ ರೀತಿ ಐದನೇದ್ರಾಗ ಕೋಶೀಯ ನೀತಿಯ ಸಾಧನಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಕೋಶೀಯ ನೀತಿಯ ಸಾಧನಗಳು ಅಂದರೆ ತೆರಿಗೆ ಬರ್ತದೆ, ಸಾರ್ವಜನಿಕ ವೆಚ್ಚ ಬರ್ತದೆ, ಸಾರ್ವಜನಿಕ ಸಾಲ ಕಂಡು ಬರ್ತಕ್ಕಂಥದ್ದು. ಇನ್ನು ಇದರಲ್ಲಿ ನಂತರ ಬರ್ತಕ್ಕಂಥದ್ದು ವಿಭಾಗ ಸಿ, ಕೆಳಗಿನ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಉತ್ತರಿಸಿ, ಪ್ರತಿಯೊಂದಕ್ಕೂ ಹತ್ತು ಅಂಕ. ಇಲ್ಲಿ ಟೋಟಲ್ ಸಿಗ್ತಕ್ಕಂಥದ್ದು ಮೂವತ್ತು ಅಂಕಗಳು. ಅದರಲ್ಲಿ ಪ್ರಥಮವಾಗಿ ಭಾರತದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಪ್ರಮುಖ ಲಕ್ಷಣಗಳನ್ನು ಚರ್ಚಿಸಿ ಅಂತ ಹೇಳ್ತಾರೆ. ಇಲ್ಲಿ ಹಲವು ತೆರಿಗೆಗಳನ್ನು ಅಂತರ್ಗತಗೊಳಿಸ್ಕೊಳ್ತದೆ. ಅದರ ಎರಡನೇದು ಮೂರು ಸಂಯೋಜನಾಂಶಗಳು ಕಂಡು ಬರ್ತಾವೆ. ಒಂದು ಕೇಂದ್ರೀಯ ಸರ್ಕಾರ ಮತ್ತು ಸೇವಾ ತೆರಿಗೆ, ಮಧ್ಯವರ್ತಿ ಸರಕು ಮತ್ತು ಸೇವಾ ತೆರಿಗೆ, ರಾಜ್ಯ ಸರಕು ಮತ್ತು ಸೇವಾ ತೆರಿಗೆ. ಇನ್ನು ಅದೇ ರೀತಿ ಮೂರನೇ ತೆಗೆದುಕೊಂಡ್ರೆ ವಿಭಿನ್ನ ದರಗಳು ಅಂತ ಬರ್ತಾವೆ. ಅದರಲ್ಲಿ ಒಂದಿಷ್ಟು ಪ್ರಮುಖ ವಿಭಿನ್ನ ದರಗಳಾಗಿ ಬರ್ತಾವೆ. ಜೀರೋ ದರ ಅಥವಾ ವಿನಾಯಿತಿ ಅಂತ ಬರ್ತದೆ. ಎರಡನೇದು ಶೇಕಡ ಐದರಷ್ಟು ತೆರಿಗೆ, ಸಿ ಶೇಕಡ ಹನ್ನೆರಡರಷ್ಟು ತೆರಿಗೆ, ಡಿ ಶೇಕಡ ಹದಿನೆಂಟರಷ್ಟು ತೆರಿಗೆ, ಇ ಶೇಕಡ ಇಪ್ಪತ್ತೆಂಟರಷ್ಟು ತೆರಿಗೆಗಳು ಕಂಡು ಬರ್ತಾವ ಅಂತ ಹೇಳ್ಬೋದು. ಇದು ಬರ್ತಕ್ಕಂಥದ್ದು ಒಂದನೇ ಪ್ರಶ್ನೆ. ಇನ್ನು ನಂತರ ಇದರಲ್ಲಿ ಬರ್ತಕ್ಕಂಥದ್ದು ರಾಜೇ ಚೆಲ್ಲಯ್ಯ ಸಮಿತಿ ತೆರಿಗೆ ಸುಧಾರಣಾ ಶಿಫಾರಸುಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇದರಲ್ಲಿ ಶಿಫಾರಸುಗಳಂದ್ರೆ ಯಾವ್ಯಾವ ಬರ್ತಾವೆ? ವೈಯಕ್ತಿಕ ಆದಾಯ ತೆರಿಗೆ ಬರ್ತದೆ, ಸಂಪತ್ತಿನ ತೆರಿಗೆ, ಕಂಪನಿಯ ತೆರಿಗೆ, ವ್ಯಾಪಾರದ ಸುಂಕಗಳು, ಅಬಕಾರಿ ಸುಂಕಗಳು, ಉಡುಗೊರೆ ತೆರಿಗೆ, ಮೌಲ್ಯವರ್ಧಿತ ತೆರಿಗೆ, ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಬಂಡವಾಳದ ಲಾಭದ ತೆರಿಗೆಗಳು. ಇನ್ನು ನಂತರ ಇದರಲ್ಲಿ ಪ್ರಮುಖವಾಗಿ ಮೂರನೇ ಪ್ರಶ್ನೆ ಬರ್ತಕ್ಕಂಥದ್ದು ಕೋಶೀಯ ಕೊರತೆಯ ಹೆಚ್ಚಳಕ್ಕೆ ಪ್ರಮುಖ ಕಾರಣಗಳನ್ನು ಚರ್ಚಿಸಿ ಅಂತ ಹೇಳ್ತಾರೆ. ಇದರಲ್ಲಿ ಸಾರ್ವಜನಿಕ ವೆಚ್ಚದ ಏರಿಕೆ ಬರ್ತದೆ, ಸರ್ಕಾರ ಹೆಚ್ಚುತ್ತಿರುವ ಕಾರ್ಯಗಳು ಬರ್ತವೆ, ಸಾರ್ವಜನಿಕ ಉಪಯುಕ್ತತೆ ಕ್ಷೇಮಾಭಿವೃದ್ಧಿ ಮತ್ತು ಸಾರ್ವಜನಿಕ ಉಪಯುಕ್ತ ಕಾರ್ಯಗಳಲ್ಲಿ ಹೆಚ್ಚಳ ಕಂಡು ಬರ್ತದೆ. ಅದರಲ್ಲಿ ಎರಡನೇದು ಸಾರ್ವಜನಿಕ ವರಮಾನದ ಕುಸಿತ. ಇವು ಯಾವ ಬರ್ತವೆ?
ತೆರಿಗೆ ತಪ್ಪಿಸಿಕೊಳ್ಳುವಿಕೆ ಮತ್ತು ತೆರಿಗೆ ತಳ್ಳುವಿಕೆಯಾಗಿ ಬರ್ತದೆ. ಕೃಷಿ ತೆರಿಗೆ ಅತ್ಯಲ್ಪ ಕೊಡುಗೆ, ತೆರಿಗೆ ಸೂತ್ರಗಳ ಸಂಘರ್ಷ, ತೆರಿಗೆ ಆಡಳಿತದ ಸಂಕೀರ್ಣತೆ, ಸಾರ್ವಜನಿಕ ವಲಯದ ಉದ್ಯಮಗಳಲ್ಲಿ ನಷ್ಟ. ಇನ್ನು ಇದರಲ್ಲಿ ನಾಲ್ಕನೇದು ಬರ್ತಕ್ಕಂಥ ಪ್ರಶ್ನೆ ಏನು? ಹಣ ಸಂಬಂಧಿ ನೀತಿಯ ಧ್ಯೇಯೋದ್ದೇಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಹಣ ಸಂಬಂಧಿ ನೀತಿಯ ಧ್ಯೇಯೋದ್ದೇಶಗಳಂದ್ರೆ ಪೂರ್ಣೋದ್ಯೋಗ ಕಂಡು ಬರ್ತದೆ, ಬೆಲೆಯ ಸ್ಥಿರತೆ, ಆರ್ಥಿಕ ಪ್ರಗತಿ, ಪಾವತಿ ಶುಲ್ಕಗಳಲ್ಲಿ ಸಮತೋಲನತೆ, ಹಣದ ಪೂರೈಕೆ ನಿಯಂತ್ರಣ ವಿಸ್ತರಣೆ, ಲಾಸ್ಟ್ ಒನ್ ಬಡ್ಡಿ ದರಗಳ ನಿಯಂತ್ರಣ ಅಂತ ಬರ್ತದೆ. ಇದು ಇಷ್ಟು ಬರ್ತಕ್ಕಂಥ ಇದೊಂದು ಕ್ವಶನ್ ಪೇಪರ್. ಇದರಲ್ಲಿ ಇನ್ನೂ ಒಂದು ಲೆಕ್ಕವನ್ನು ಬಿಡಿಸಬೇಕಾಗಿತ್ತು, ಅದನ್ನು ನಂತರ ಇನ್ನೊಂದು ಕ್ಲಾಸ್ನಲ್ಲಿ ನಾನು ಬಿಡಿಸಿ ಹಾಕ್ತೀನಿ. ಇಲ್ಲಿವರೆಗೆ ನಾ ಹೇಳ್ತಕ್ಕಂಥದ್ದೇನು, ಇಲ್ಲಿ B A six ಸೆಮಿಸ್ಟರ್ನ ಎನ್ ಇ ಪಿಯ ಭಾರತೀಯ ಸಾರ್ವಜನಿಕ ಹಣಕಾಸಿನ ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ನಡೆದಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿರತಕ್ಕಂಥ ಒಂದು ಪರೀಕ್ಷೆಯ ಪ್ರಶ್ನೋತ್ತರಗಳನ್ನು ಇಲ್ಲಿ ವಿವರಿಸಿದ್ದೀನಿ. ಇಲ್ಲಿವರೆಗೆ ನಾನು ಹೇಳ್ತಕ್ಕಂಥ ಮಾಹಿತಿ ನಿಮ್ಗೆ ಉಪಯುಕ್ತ ಆಗ್ತದೆ ಅಂತ ತಿಳ್ಕೊಂಡು ಇಲ್ಲಿವರೆಗೆ ನನ್ನ ಕ್ಲಾಸನ್ನು ಮುಕ್ತಾಯ ಇಲ್ಲಿವರೆಗೂ ನನ್ನ ಕ್ಲಾಸನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.